ಇವತ್ತು ನಮ್ಮ ಗಿಡಕ್ಕೆ ಮಳೆ ಬಂದು ಬಂದು ಏನಾಗ್ಬಿಟ್ಟಿದೆ ಅಂದರೆ ಹುಳಗಳೆಲ್ಲ ಸೇರ್ಕೊಂಬಿಟ್ಟಿದೆ ಸ್ನೇಹಿತರೆ. ಈ ಹುಳಕ್ಕೆ ಒಂದೊಳ್ಳೆ ಮನೆಮದ್ದನ್ನು ಹೇಳ್ಕೊಡ್ತೀನಿ ನಾನು. ಈ ಹುಳ ಏನಾಗ್ತಿತ್ತು ಅಂದರೆ ಹೆಚ್ಚಿಗೆ ಆಗಕ್ಕೆ ಬಿಡ್ತಾನೇ ಇರಲಿಲ್ಲ. ನಿಮಗೆ ತೋರಿಸ್ಬೇಕಲ್ಲ, ನನ್ನ ಸ್ನೇಹಿತರು ಕಲಿಬೇಕಲ್ವ, ಹಾಗಾಗಿ ನಾನೇನು ಮಾಡಿದೆ, ಆ ಹುಳನ ಇನ್ನೊಂದು 4 ದಿನ ಹೆಚ್ಚಿಗೆ ಆಗಲಿ ಅಂತ ಬಿಟ್ಟೆ ಸ್ನೇಹಿತರೆ. ಇವಾಗ ನೀವೇ ನೋಡಿದ್ರಲ್ಲ, ಅಕ್ಕಿ ತೊಳೆದಿದ್ದ ನೀರು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನೀವೇನು ದುಡ್ಡು ಖರ್ಚು ಮಾಡೋದೇ ಬೇಡ, ಹುಳ ಗಪ್ಪನೆ ಓಡ್ಬಿಡುತ್ತೆ. ಮನೆಯಲ್ಲಿ ವೇಸ್ಟ್ ಆಗಿರುತ್ತಲ್ಲ, ಚಿತ್ರಾನ್ನ ಮಾಡಿದ್ದು, ಜ್ಯೂಸ್ ಮಾಡಿದ್ದು, ಈ ನಿಂಬೆ ಹೋಳುಗಳು ಅಂದರೆ ಸಿಪ್ಪೆ, ಇದು ಸಾಕು ಸ್ನೇಹಿತರೆ. ಜೊತೆಗೆ ಚಕ್ಕೆ, ಇದನ್ನು ಹಾಕಿ ಇಡೀ ದಿನ ನೆನಿಲಿಕ್ಕೆ ಬಿಟ್ಬಿಡಿ ಸ್ನೇಹಿತರೆ. ಚೆನ್ನಾಗಿ ನೆಂದಾಗಿದೆ. ಇವಾಗ ಇಡೀ ದಿನ ನೆನೆಸ್ಬಿಟ್ಟಿದ್ದೀನಿ. ಇವಾಗ ಸೋಸ್ಬಿಡೋಣ. ನಮಗೆ ಈ ಚಕ್ಕೆ ಮತ್ತು ಈ ನಿಂಬೆ ಸಿಪ್ಪೆ ಬೇಡ ಸ್ನೇಹಿತರೆ. ಇಷ್ಟೇ ಸಾಕು ಸ್ನೇಹಿತರೆ. ಏನೇನೋ ತಂದು ಗಿಡ ಒಣಗಿಸ್ಕೊಳ್ಳೋದು, ಯಾವುದೋ ಕೆಮಿಕಲ್ದೆಲ್ಲ ತಂದುಬಿಟ್ಟು ನಾವು ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಗಿಡ ಎಲ್ಲ ಒಣಗೋಗ್ಬಿಡುತ್ತೆ. ಈ ರೀತಿ ಮಾಡಿದ್ರೆ ಸಾಕು, ನಮಗೆ ನಮ್ಮ ಗಿಡದಲ್ಲಿ ಒಂದು ಹುಳನೂ ಇರಲ್ಲ. ನಾನು ಸ್ವಲ್ಪ ಮಟ್ಟಿಗೆ 1-2 ಹುಳ ಕಾಣಿಸ್ತಿದೆ ಅಂದರೆ ಈ ರೀತಿ ಮಾಡಿಬಿಡ್ತೀನಿ. ಏನು ದುಬಾರಿ ಅಲ್ಲ, ತುಂಬ ಕಷ್ಟನೂ ಅಲ್ಲ. ಹಾಗಾಗಿ ನಾನು ಅವಾಗವಾಗ ಮಾಡ್ತಿದ್ದೆ. ಇರಪ್ಪ, ನಮಗಿನ್ನೂ ಹುಳ ನೋಡಿದೆ, 1-2ರಲ್ಲಿ ಗೊತ್ತಾಗೋದಿಲ್ಲ, ಸ್ವಲ್ಪ 4-5 ಜಾಸ್ತಿ ಆಗಲಿ, ಈ ರೀತಿ ಲಿಕ್ವಿಡ್ ಮಾಡಿ ನಮ್ಮ ಸ್ನೇಹಿತರಿಗೆ ತೋರಿಸೋಣ ಅಂದ್ಬಿಟ್ಟು ಕಾದು ಇವಾಗ ನಾನು ಈ ಲಿಕ್ವಿಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಂಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಚುಮುಕ್ಸ್ತಾ ಇದ್ದೆ ಮೊದಲೆಲ್ಲ. ಇವಾಗ ಒಂದು 4-5 ವರ್ಷದಿಂದ ಈ ಸ್ಪ್ರೇ ಬಾಟ್ಲು ತೊಗೊಂಡೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ ಸ್ನೇಹಿತರೆ. ಇದಕ್ಕೆ ನಾನು ತುಂಬಿಸ್ಕೊಳ್ತೀನಿ. ನಾವು ಯಾಕಂದರೆ ಸೋಸಿರ್ತೀವಲ್ಲ, ಏನು ತೊಂದರೆ ಆಗಲ್ಲ, ಆರಾಮಾಗಿ ನಾವು ಸ್ಪ್ರೇ ಮಾಡಬಹುದು. ನೀಟಾಗಿ ಲಾಕ್ ಮಾಡಿ ರೆಡಿ ಮಾಡಿ ನಮ್ಮ ತೋಟಕ್ಕೆ ಹೋಗೋಣ. ಅಲ್ಲಿ ಏನಾಗಿದೆ, ಎಷ್ಟು ಹುಳ ಹೆಚ್ಚಿಗೆ ಆಗಿದೆ ನೋಡೋಣ. ಇದನ್ನು ನೀಟಾಗಿ ಸ್ಪ್ರೇ ಮಾಡಿಬಿಟ್ಟು ಮೇಲಿಂದ 4 ಸಲ ಒಂದು ಪುಷ್ ಮಾಡಿದ್ರೆ ಸಾಕು, ಲಿಕ್ವಿಡು ನೀಟಾಗಿ ಬರುತ್ತೆ. ಸಿಂಪಲ್ ಲಿಕ್ವಿಡು ನೋಡಿ. ಇವಾಗ ಈ ರೀತಿ ವೈಟ್ ಬಿಳಿ ಫಂಗಸ್ಸು, ಇದು ಬಿಳಿ ಹುಳ ಅಂತ ಹೇಳ್ತೀವಲ್ಲ ನೋಡಿ, ಈ ರೀತಿ ಸ್ಪ್ರೇ ಮಾಡಿದ್ರೆ ಸಾಕು ಸ್ನೇಹಿತರೆ. ಮಿಲಿ ಬಗ್ಸ್ ಅಂತೀವಲ್ವ, ಇದೇ ಸ್ನೇಹಿತರೆ. ಇದಕ್ಕೆ ಹಿಂಗೆ ಹೊಡೆದ್ಬಿಟ್ರೆ ನಾವು ನೀಟಾಗಿ ಒಂದು ಹುಳನೂ ಇರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ, ಒಂದು ಹುಳನೂ ಕಾಣಿಸಲ್ಲ ನೋಡಿ. ಹೆಚ್ಚಿಗೆ ಆಗಲಿ ಅಂತ ಆ ಕಡೆ ನಾನು ಕೀಳಕ್ಕೆ ಹೋಗಲಿಲ್ಲ ಹೂನ, ಇನ್ನೂ 4 ಹುಳ ಹೆಚ್ಚಿಗೆ ಆಗಲಿ, ನಾನು ವೀಡಿಯೋದಲ್ಲಿ ತೋರ್ಸೋಕ್ಕೆ ಸುಲಭ ಆಗುತ್ತೆ ಅಂದ್ಕೊಂಡು ಕಾಯ್ತಾ ಇದ್ದೆ. ನೋಡಿ ಎಷ್ಟು ಹುಳ ಆಗಿದೆ.
ಅಲ್ವಾ? ನೋಡಿ ಇಷ್ಟು ಹುಳ. ಅಯ್ಯೋ, ನಾನು ಈ ಥರ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ನೋಡಿ, ಈ ರೀತಿ ಜೋರಾಗಿ ನಾವು ಪ್ರೆಸ್ ಮಾಡಿ ಹೊಡೆದ್ರೆ ಸಾಕು, ಆರಾಮಾಗಿ ನಮ್ಮ ಹುಳಗಳೆಲ್ಲ ಉದುರೋಗ್ತಾ ಇದೆ ನೋಡಿ ಇಲ್ಲೆಲ್ಲ. ಅಯ್ಯೋ, ನೋಡೋಕ್ಕೆ ಒಂದು ರೀತಿ ಹೆಚ್ಚಿಗೆ ಈ ಥರ ಹುಳ ಇದ್ದರೆ ಬೇಜಾರಾಗ್ಬಿಡುತ್ತೆ. ನಾನು ತೋರಿಸ್ಲಿಕ್ಕೋಸ್ಕರ ಇಷ್ಟವರೆಗೂ ಮಾಡಿದ್ದೀನಿ. ನೋಡಿ, ಹೊಡೀತಿದ್ದಂಗೆ ಉದುರೋಗ್ಬಿಡುತ್ತೆ ಸ್ನೇಹಿತರೆ. ಅದು ಹುಳಿ ಅಂಶ ಇರುತ್ತೆ ಚಕ್ಕೆ ಪರಿಮಳಕ್ಕೆ, ಹುಳಗಳೆಲ್ಲ ಹೊಟ್ಟೋಗುತ್ತೆ, ಗಿಡದಲ್ಲಿ ಒಳ್ಳೆ ಹೂವು ಸಿಗುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಕಪ್ಪುದೊಂದು ಸ್ವಲ್ಪ ಆಗಿದೆ ನೋಡಿ, ಈ ರೀತಿ ಓಡಾಡ್ತಾ ಇದೆಯಲ್ಲ ಈ ಹುಳು. ನೋಡಿ, ಇಲ್ಲಿ ಕಪ್ಪಾಗಿದೆಯಲ್ಲ, ಇದಕ್ಕೂ ಅಷ್ಟೇ ಈ ಸ್ಪ್ರೇನೇ ಸಾಕು. ಮತ್ತು ನಮ್ಮ ಗಿಡ ಎಲ್ಲೂ ಹಾಳಾಗಲ್ಲ, ಏನೂ ಆಗಲ್ಲ ಸ್ನೇಹಿತರೆ. ಹುಳ ಮಾತ್ರ ಇರಲ್ಲ ಸ್ನೇಹಿತರೆ. ಸಿಂಪಲ್ ಮನೆ ಮದ್ದು. ಇದನ್ನು ನಿಮ್ಮ ಮನೇಲಿ ನಿಮ್ಮ ಗಿಡನ ಆರೈಕೆಗೆ ಇದನ್ನೇ ಬಳಸಿ. ಯಾವುದಾದೋ ಲಿಕ್ವಿಡೆಲ್ಲ ತರಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ಎಲ್ಲ ಎಲ್ಲೆಲ್ಲಿದೆಯೋ ಎಲ್ಲ ಹೊಡೆದ್ರೆ ಸಾಕು, ನೀಟಾಗಿ ಹೊಟ್ಟೋಗ್ಬಿಡುತ್ತೆ ಸ್ನೇಹಿತರೆ. ಸಣ್ಣದಾಗೆ ಹೊಡೀರಿ, ಮೇಲೆ ಏನಾದರೂ ಚಿಗುರಲ್ಲಿದ್ದರೆ ನೋಡಿ ನೀಟಾಗಿ. ಇದು ನೋಡಿ, ಇದು ಸಣ್ಣ ಗಿಡದಲ್ಲಿ, ಇದು ಹೊಸ ಗಿಡ ಸ್ನೇಹಿತರೆ, ಬರ್ತಿದ್ದಂಗೆ ಇದು ಮೊಗ್ಗಾಗ್ಬಿಟ್ಟಿದೆ. ನೋಡಿದ್ರೆ ಇಷ್ಟೊಂದು ಕಚ್ಕೊಂಬಿಟ್ಟಿದೆ. ನಾನು ಹೊಸ ಹೂವು ಯಾವ ಕಲರು ಅಂತ ಕಾಯ್ತಾ ಇದ್ದೆ, ಬಿಟ್ಬಿಟ್ಟಿದ್ನಲ್ಲ, ಒಂದು ಎರಡು ಕಾಣಿಸ್ತು ಅಂದ್ಬಿಟ್ಟು ನೋಡಿದ್ರೆ ಫುಲ್ ತುಂಬಿಕೊಂಡಿತ್ತು. ಸರಿ ಸರಿ, ಇದಕ್ಕೆ ಒಂದು ಮೆಡಿಸನ್ನು ಮಾಡ್ಕೊಂಡು ಬರೋಣ ಅಂಥೇಳಿ ಮಾಡಿ ನೋಡಿ, ಇದೊಂದು ಕಪ್ಪು ಹುಳ. ಈ ಟೈಮಲ್ಲಿ, ಮಳೆ ಟೈಮಲ್ಲಿ ಹುಳಗಳು ಆಗೋದು ಸಹಜ ಸ್ನೇಹಿತರೆ. ಹೆಚ್ಚಿಗೆ ಆಗೋಕ್ಕೆ ಬಿಡೋಕ್ಕೆ ಹೋಗಬಾರ್ದು. ಈ ಯಾವಾಗ ಒಂದು ಎರಡು ಕಾಣಿಸ್ತಿದ್ದಾಗೇ ಈ ರೀತಿ ಸ್ಪ್ರೇ ಮಾಡಿಬಿಟ್ರೆ ನಮ್ಮ ಗಿಡಕ್ಕೆ ಎಲ್ಲೂ ಹಾನಿ ಆಗೋಲ್ಲ ಸ್ನೇಹಿತರೆ. ನೋಡಿ, ಈ ರೀತಿ ನಾವು ನೀಟಾಗಿ ಯಾವ್ಯಾವ ಹುಳ ಇತ್ತೋ ಎಲ್ಲ ಸಾಕಿದ್ದೆ, ಎಲ್ಲ ಹೋಯ್ತು ಇವತ್ತಿಗೆ. ನಿಮಗೆ ತೋರ್ಸೋಣ, ನನ್ನ ಸ್ನೇಹಿತರು ಕಲ್ತ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಈ ಹುಳನ ಸಾಕ್ಕೊಂಡಿದ್ದೆ ಸ್ನೇಹಿತರೆ. ಇವತ್ತೆಲ್ಲ ಸ್ಪ್ರೇ ಮಾಡಿಬಿಟ್ಟು ಫುಲ್ ಹುಳನೆಲ್ಲ ಕಳಿಸಿ ನೀಟಾಗಿ ಎಲ್ಲೂ ಇಲ್ಲದ್ದು ಈ ಗಿಡದಲ್ಲೆಲ್ಲ ಇತ್ತು, ನೀಟಾಗಿ ಎಲ್ಲ ತೆಗ್ದಾಯಿತು. ಅದೇ ಕಪ್ಪು ಹುಳ ಇತ್ತಲ್ವ, ಅದೆಲ್ಲ ಹೋಗಿದೆ, ಆರಾಮಾಯಿತು ನನ್ನ ಗಿಡ. ಹೇಗಿದೆ ನನ್ನ ಲಿಕ್ವಿಡು? ನೀವು ಮಾಡಿ ನಿಮ್ಮ ಮನೆಯಲ್ಲಿ ಪ್ರಯತ್ನ ಪಡಿ.